Belagavi ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಯರ್ಜರ್ವಿ ಗ್ರಾಮದ ಪಿಕೆಪಿಎಸ್ ಪಡಿತರ ಅಂಗಡಿಯಲ್ಲೇ ಮೂವತ್ತು ಕ್ವಿಂಟಾಲ್ ಅಕ್ಕಿ ಮಂಗಮಾಯ. ಪಡಿತರ ಚೀಟಿ ಲೆಕ್ಕದಂತೆ ಆಗಸ್ಟ್ ತಿಂಗಳು ಸರ್ಕಾರದಿಂದ ಬಂದ ಅಕ್ಕಿ ಇದ್ದಕ್ಕಿದ್ದಂತೆ ಮಾಯವಾಗಿ ಬಡ ಜನರ ಹೊಟ್ಟೆ ಮೇಲೆ ಬರೆ ಎಳೆದಂತಾಗಿದೆ. ಯರ್ಜರ್ವಿ ಗ್ರಾಮದ ಜನರಿಗೆ ಆಗಸ್ಟ್ ತಿಂಗಳ ಪಡಿತರ ಅಕ್ಕಿ ವಿತರಣೆಯಲ್ಲಿ ಸುಮಾರು ಮೂವತ್ತು ಕ್ವಿಂಟಲ್ಕ್ಕಿಂತ ಅಧಿಕ ಅಕ್ಕಿ ಕಡಿಮೆಯಾಗಿದ್ದು, ಗ್ರಾಮದ ಬಡ ಜನರು ಅಕ್ಕಿ ಇಲ್ಲದ ಕಾರಣ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಗ್ರಾಮದ ಬಡ ಜನರ ಗೋಳನ್ನ ಕೇಳಲು ಸ್ಥಳಕ್ಕೆ ಆಗಮಿಸಿದ ಕೆಆರ್ಎಸ್ ಪಕ್ಷದ ಪದಾಧಿಕಾರಿಗಳು ಕೆಆರ್ಎಸ್ ಪಕ್ಷದ ಪದಾಧಿಕಾರಿಗಳು ಅಕ್ಕಿ ಕಡಿಮೆ ಯಾಕೆ ಇದೆ ಅಂತ ವಿತರಕರನ್ನ ಪ್ರಶ್ನೆ ಮಾಡಿದಾಗ ನಮಗೆ ಗೊತ್ತಿಲ್ಲ ಅಂತ ಯಾವ ರೀತಿ ಉಡಾಫೆ ಉತ್ತರ ನೀಡಿದ್ದಾರೆ ಅಂತ ವಿಡಿಯೋ ದೃಶ್ಯಾವಳಿಗಳಲ್ಲಿ ನೋಡಬಹುದು ವೀಕ್ಷಕರೇ. ಗೋದಾಮಿನಲ್ಲಿದ್ದ ಮೂವತ್ತು ಕ್ವಿಂಟಾಲ್ ಅಕ್ಕಿ ಎಲ್ಲಿ ಅಂತ ಪಟ್ಟು ಹಿಡಿದಾಗ ಸವದತ್ತಿಯ ಆಹಾರ ಇಲಾಖೆಯ ಮೇಲ್ವಿಚಾರಕರು ಸ್ಥಳಕ್ಕೆ ಆಗಮಿಸಿ ಪಡಿತರ ಅಂಗಡಿಯಲ್ಲಿ ಅಕ್ಕಿ ಕಡಿಮೆ ಇರೋದನ್ನ ಪರಿಶೀಲನೆ ಮಾಡಿ ಗ್ರಾಮದ ಜನರ ಲಿಖಿತ ದೂರನ್ನು ಪಡೆದುಕೊಂಡು ಪಡಿತರ ವಿತರಕನ ವಿರುದ್ಧ ಮೇಲಾಧಿಕಾರಿಗಳಿಗೆ ದೂರು ಸಲ್ಲಿಸಿ ವಿಚಾರಣೆ ಮಾಡೋದಾಗಿ ಭರವಸೆ ನೀಡಿದ್ರು. ಕೆಆರ್ಎಸ್ ಪಕ್ಷದ ಪದಾಧಿಕಾರಿಗಳ ಪ್ರಶ್ನೆಗೆ ಕಕ್ಕಾಬಿಕ್ಕಿಯಾದ ವಿತರಕ, ನಾನು ಸ್ವಂತ ಹಣದಿಂದ ಅಕ್ಕಿಯನ್ನು ಖರೀದಿ ಮಾಡಿ ಎರಡು ದಿವಸದಲ್ಲಿ ಜನರಿಗೆ ವಿತರಣೆ ಮಾಡೋದಾಗಿ ಹೇಳಿ ತಪ್ಪೊಪ್ಪಿಕೊಂಡಿದ್ದಾನೆ. ಇಂತಹ ಘಟನೆಯು ಮುಂದೆ ಯಾವತ್ತೂ ನಡೆಯಬಾರದೆಂದು ಕೆಆರ್ಎಸ್ ಪಕ್ಷದ ಪದಾಧಿಕಾರಿಗಳು ಆಹಾರ ನಿರೀಕ್ಷಣಾ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, R K twenty two news Kannada, Yaragatti.
ಸಮಸ್ಯೆ ನಾವು ಬಂದೀವ್ರಿ ಇವತ್ತಿಲ್ಲ, ಎಲ್ಲ ನಾವು ಹೊರಗಿಲ್ಲ.
ನಾವು ಸರಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ವಿ ನಿಮ್ಗೆ.
ಇಟ್ರು ಸಹಿ ತಗೋತೀವಿ ನಾವು. ಸಹಿ ತಗೊಂಡ ಮ್ಯಾಗ ಎಲೆಕ್ಷನ್ ಹಾಕ್ತೀವಿ ನೋಡ್ರಿ ಮತ್ತೆ.
ಅಲ್ಲ, ಸರಿ ಮಾಡ್ತೀರಿ, ಸರಿ
ನಾವು ಹಾಂ ರೀ.
ನೀವು ಯಾರ್ಯಾರಲ್ಲಿ ಏನು ಅವ್ಯವಹಾರ ಮಾಡ್ತೀರ ಅವ್ರ ಮ್ಯಾಗ ಎಲೆಕ್ಷನ್
ಮಾಡ್ತಾರೆ. ನೀವು ಗೋದಾಮ್ ಯಾಕೆ ಹಾಕಿ ಮಾಡ್ತೀರಿ?
ಈಗ ಏನು, ಈಗ ಎಲ್ಲಿಂದ ನೀವೇ ಹೇಳ್ಬೇಕು, ಇನ್ನು ಇನ್ನೇನು ಹೇಳೋದು?
ಹಾಕ್ತೀವ್ರಿ.
ಅದು ನಮ್ಗೆ ಸ್ಟಾಕ್ ಬರ್ತಾರೆ. ಅವ್ರ ನಾವು ಕಂಪ್ಲೇಂಟ್ ಮಾಡಿದ್ವಿ,
ಈಗ ನಮ್ಮ ಅಂತೇಳಿ ಹೋಗೈತ್ರ, ಎಲ್ಲಿ ಹೋಗೈತ್ರಿ?
ಈಗ ನೋಡ್ರಿ, ಗೋಡೌನ್ದಾಗ ಸ್ಟಾಕ್ ಇರ್ಬೇಕು, ಖಾಲಿ ಸ್ಲೇಟ್ ಹೋಗ್ತೀರಿ.
ಎಲ್ಲಿ ಹೋಗ್ತೈತೆ? ಅಲ್ಲಿ ಜನ ಜನ ಮುಂದೆ ಹಾಕೊಂಡ್ರೆ ನಾವ್ ಏನ್
ಈಗ ಹೋಗೈತ್ರಿ. ಈಗ ಈಗ ಸ್ವಾತಿ
ನಮ್ಗೆ ಹೋಗೈತಿ ಎಲ್ಲಿ ಅಂತ ನಾವ್ ಏನ್ ಹೇಳುದು ಈಗ?
ಅಲ್ಲ, ನಿಮಗೆ ಕಂಡ್ರೆ ಅದು
ಈಗ ಏನಾರ ಆಗೋದು ನಾವು ಸರಿ ಮಾಡ್ತೀವಿ ಅಂತ ಹೇಳಿದ್ವಿ.
ಹಂಗಿಲ್ರಿ, ಹಂಗೆ
ಅಂದ್ರೆ ಏನಾರ ಯಾಕಾಗೋದಕ್ಕ ಜನ ಹಸ್ಕೊಂಡ್ ಸಾತ್ರ ಪರವಾಗಿಲ್ಲ, ಅವ್ರ ಸಾತ್ ಮ್ಯಾಗ ಪರಿಸ್ಥಿತಿ ಸುಧಾರಣೆ ಮಾಡ್ತೀರ ನಂಗ ಅದು.
ಇನ್ನು ಉಳಿದ್ರು ನಾ ಹಂಗ ಹೇಳತ್ತೇನೆ ಸರ್, ಇನ್ನು ಉಳಿದ್ರು
ಮತ್ತೆ ಏನ್ರಿ ಸರ್? ಏ ಬರ್ರಿ, ಯಾರ್ಯಾರು ಕಾರ್ಡ್ ಅದಾವ ತರ್ಲಿ, ಅವ್ನು ಯಾರು ಅದಾವ ತರ್ಲಿ, ತರ್ಲಿ ಕಾರ್ಡ್ ಯಾರು ಅದಾವ ತರ್ಲಿ. ಇಷ್ಟು ಕಾರ್ಡ್ ಅದಾವ್ರಿ ಇವ್ರಿಗೆ ಹೊಟ್ಟೆ ತಣ್ಣೀರ್ ಅಲ್ರಿ, ಇವ್ರಿಗೆಲ್ಲ ಹೊಟ್ಟೆ ಮ್ಯಾಗ ಏನ್ ತಣ್ಣೀರ್ ರೊಟ್ಟಿ ಕೊಡ್ತೀವಿ ಅಂದ್ರಿ?
ಎರಡು ದಿನ ಟೈಮ್ ಕೊಡ್ರಿ, ಅಕ್ಕಿ ತಂದು ಕೊಡ್ತೀವಿ ಅಂತ ಹೇಳತ್ತೇನ್ರಿ. ನಾ ಎರಡ ದಿನ ಟೈಮ್ ಕೊಡ್ರಿ, ಎರಡು ಮೂರು ದಿನ.
ಮತ್ ನೀವು ಹೆಂಗ್ ಜಾಬ್ ಮಾಡ್ತೀರಿ ಸರ್ ಇಲ್ಲಿ ನೀವು? ನೋಡ್ರಿ ಎಷ್ಟು ಕಾರ್ಡ್ ಅದಾವ ತೋರಿ, ಎಷ್ಟು ಎಷ್ಟು ಕಾರ್ಡ್ ಕೊಡ್ ನಿಮಗ.
ನಾ ಹೇಳತ್ತೇನಲ್ಲ ಸರ್,
ನೀವು ಹೇಳೋ ಬೇಜಾರು ಹೇಳಿಕೆ ಬ್ಯಾಡ್ರಿ ನಮಗೆ. ಎಷ್ಟು ಕಾರ್ಡ್ ಅದಾವ ಅದನ್ನ ಹೇಳ್ರಿ ನಮಗೆ.
ಈಗ ಅಕ್ಕಿ ಕೊಡ್ತೀವಿ ಅಂತ ಹೇಳತ್ತೀವಲ್ರಿ ನಾವು.
ಇಲ್ಲಿ ಎಲ್ಲಿಂದ ಕೊಡ್ತೀರಿ? ಈಗ ಅವ್ರ ಮನ್ಯಾಗ ತಿನ್ನಾಕ ಈಗ ಅವ್ರ ಮನ್ಯಾಗ ತಿನ್ನಾಕ ಅನ್ನಿಲ್ಲ ಅಲ್ರಿ, ಈಗ ಅವ್ರ ಮನ್ಯಾಗ ತಿನ್ನಾಕ ಹಾಕಿಲ್ಲ, ಎಲ್ಲಿಂದ ಕೊಡ್ತೀರಿ?
ಅದು ಎಲ್ಲಿಂದ ಕೊಡ್ತಾರೆ, ಹೆಂಗ್ ಕೊಡ್ತೀರ, ಅದನ್ನ ಏನ್ ಹೇಳುದ್ರಿ ಸರ್? ಅಕ್ಕಿ ಕೊಡ್ತೀವಿ. ಎರಡ ದಿನ ಟೈಮ್ ಕೊಡ್ರಿ ನಮ್ಗೆ, ತಂದು ಇಲ್ಲಿ ತುಂಬಿಕೊಳ್ಳೋದು ಹಸ್ತೀವಿ ಅಂತ ನೋಡ್ರಿ.
ಅಂದ್ರೆ ಅಂದ್ರೆ ಇಲ್ಲಿ ಮಾಲ್ ಎಲ್ಲಿ ಹೋತ್ರಿ ಹಂಗಾರ? ಇಲ್ಲಿ ಮಾಲ್ ಎಲ್ಲಿ ಹೋತು?
ನಮಗೂ ಅದು ಲಕ್ಷ ಇಲ್ಲ ನೋಡ್ರಿ. ನಿಮ್ಮ ನೀವು
ಲಕ್ಷ ಹೆಂಗ್ ಇರೋದ್ರಿ
ಅಲ್ಲ, ಲಕ್ಷ ನೀವು ನೌಕರಿ ಮಾಡಿದ್ರೆ ಮತ್ತೆ
ಹೇಳಿದ್ರಿ.
ಸರ್? ನಿಮ್ ಮ್ಯಾಗ ಎಲಿಗೇಷನ್ ಹಾಕ್ಬೇಕಾಗತ್ತ. ನೀವು ಲಕ್ಷ ಇಲ್ಲಪ್ಪ ಅಂದ್ರೆ ನಾವು ಮ್ಯಾಗ ನಿಮ್ಗೆ ಎಲಿಗೇಷನ್ ಹಾಕ್ಬೇಕಾಗತ್ತ.
ನಾವು ರೇಷನ್ದು ಇಷ್ಟು ದಿನ ಎಲ್ಲ ಚಂದಂಗೆ ಬಂದೈತಿ.
ಲಕ್ಷ ಇಲ್ಲ ಲೈವ್ ವಿಡಿಯೋ ಐತ್ರಿ, ಲೈವ್ ವಿಡಿಯೋ ಆಗತೈತ್ರಿ ಸರ್. ನೀವು ನಮ್ಗೆ ಲಕ್ಷ ಇಲ್ಲ ಪಕ್ಷ ಆಲ್ ಕರ್ನಾಟಕ ಮಂದಿ ನೋಡ್ತೈತಿ. ಹಿಕ್ಕಟ್ ನಿಮ್ಮ ನೀವು ಸರ್ಕಾರ ತರಬೇಡ್ರಿ.
ಬೇಜವಾಬ್ದಾರಿ ಹೇಳಿಕೆ ಒಟ್ಟ ಕೊಡಕ್ ಹೋಗ್ಬಾರ್ದು
ಈಗ ನಾವು ಸರಿ ಮಾಡಿ ಕೊಡ್ತೀವಿ ಅಂತ ಹೇಳತ್ತೀವ್ರಿ, ಇನ್ನೇನು ಹೇಳ ನೋಡೋಣ.
ಮೂವತ್ತು ಕ್ವಿಂಟಲ್ ಅಕ್ಕಿ ಎಲ್ಲಿ ಹೋತು ಅಷ್ಟೇ ಪ್ರಶ್ನೆ ನಮ್ದು. ಇದನ್ನ ಬಿಟ್ರಲ್ಲ, ಇಷ್ಟು ಕಾರ್ಡ್ ಅದಾವ, ಇಟ್ಟೆಲ್ಲ ಇಷ್ಟು ಜನ ಎಲ್ಲ ಬಂದಾರ, ಇದ್ರಿಗೆ ಏನ್ ಹೇಳೋದು ಹೇಳ್ರಿ?
ಈಗ ನೋಡ್ರಿ ನಮಗೂ
ಅಂದ್ರೆ ಐತಲ್ರಿ,
ಇನ್ನೂ ಅದಾವ ಕಾರ್ಡ್ ಹೊರಗಡೆ, ಇನ್ನೂ ಅದಾವ.
ಇನ್ನೂ ಮಂದಿ ಹೊಳ್ಳಿ ಹೋಗ್ಯಾರ ಹೊಳ್ಳಿ ಹೋಗ್ಯಾರ.
ಮತ್ ಜನರಿಗೆ ಹಸಿವು ಮುಕ್ತ ಕರ್ನಾಟಕ ಸಿದ್ದರಾಮಯ್ಯ ಮಾಡಾಕತ್ತಾರೋ, ಏನ ಹಸಿವು ಅದ ಮೂವತ್ತು ಕ್ವಿಂಟಲ್ ಅಕ್ಕಿ ಮಾರ್ಕೊಂಡು ಕರ್ನಾಟಕ ಮಾರಕತ್ತಾರೋ?
ಈಗ ನೂರ ಇಪ್ಪತ್ತು ಕಾಯಿ ಅಂತ ಹೋಗ್ತಾರ ಮನೆಗೆ.
ಇನ್ನು ನೂರ ಇಪ್ಪತ್ತು ಕಾಳ ಮಂದಿ ಏನ್ ತಿನ್ಬೇಕು?
ನೋಡು, ನೂರ ಇಪ್ಪತ್ತು ಕಾರ್ಡ್ ಅಂತ ಬಂಧುಗಳೇ, ಇನ್ನು ನೂರ ಇಪ್ಪತ್ತು ಕಾರ್ಡ್ಗೆ ಇಲ್ಲಿ ಅಕ್ಕಿ ಸಂದಾಯ ಆಗಿಲ್ಲ ಅಂತ.
ಈಗ ನಿಮ್ಗೆ ಯಾರ ನಾವು ಹೇಳ್ತೇವಲ್ರಿ.
ಯರ್ಜೇರಿ ಗ್ರಾಮ ಪಂಚಾಯತಿ, ಬೆಳಗಾವಿ ಜಿಲ್ಲಾದಲ್ಲಿ, ಸವದತ್ತಿ ತಾಲೂಕು, ಯರ್ಜೇರಿ ಸೊಸೈಟಿಯಲ್ಲಿ.
ಸೊಸೈಟಿ ಗ್ರಾಮ ಪಂಚಾಯತ್
ಸರ್. ಈ ತರ ನೀವು ಬೇಜವಾಬ್ದಾರಿ ಹೇಳಿಕೆ ಕೊಡ್ಬಾರ್ದು.
ಅಲ್ರಿ, ಸರಿ ಮಾಡಿಕೊಡ್ತೀವಿ ಅಂದ್ರೆ ಇನ್ನು ಮುಗೀತ್ರಿ.
ದಯಮಾಡಿ ಜನಕ್ಕೆ ಇದು ಅನ್ಯಾಯ ಇದೆ,
ಸೊಸೈಟಿ ಹೆಸರು ಕೆಡಿಸ್ತೀರಿ ನೀವು.
ಅಂದ್ರೆ ಇಲ್ಲಿ ಏನಾಗತ್ತೆ ಗೊತ್ತನ್ರಿ?
ಅನ್ಯಾಯ ಇದೆ.
ಯಾಕೆ ಕೆಲ್ಸ ನಾವು ಸರಿ ಮಾಡಿಕೊಡ್ತೀವಿ, ನೀವು ಹೇಳೋದು ಕೊಟ್ರ ಇನ್ನ ಎರಡು ಮೂರು ದಿನ ಟೈಮ್ ಕೊಟ್ರಿ ನಮ್ಗೆ.
ಇಲ್ಲಿ ಏನಾಗತ್ತೆ ಗೊತ್ತನ್ರಿ? ಒಂದ ಒಂದು ವಿಷಯ ಹೇಳ್ಬೇಕಪ್ಪ ಅಂತಂದ್ರ, ನಿಮಗ ನಾವು ಹೋರಾಟ ಮಾಡಾಕ ನಮ್ಮ ಸ್ವಾರ್ಥಕ್ಕ ಇಲ್ಲಿ ದುಡ್ಡು ತಗೊಂಡ್ ನಮ್ಮ ಮನೆ ತಗೊಂಡ್ ಹೋಗಂಗಿಲ್ಲ.
ಈಗ ನಾವು ನೋಡೇವ್ರಿ, ನೀವು ನಮ್ಗೆ ಟೈಮ್ ಕೊಡ್ರಿ, ಸರಿ ಮಾಡಿಕೊಡ್ಲಿಲ್ಲ ಅಂದ್ರೆ ಹೇಳ್ರಿ.
ಇಲ್ಲಿ ಕೇಳ್ರಿ, ಇಲ್ಲಿ. ಇಲ್ಲಿ ಕೇಳ್ತಿರಲ್ಲ, ಇಲ್ಲಿ ಹೋರಾಟ ಮಾಡಿದ್ನೆಲ್ಲ ನಮ್ಮ ಮನೆ ತಗೊಂಡಲ್ಲ. ನಿಮ್ ಗ್ರಾಮಸ್ಥರಿಗೆ, ನಿಮ್ಮ ಊರ ಜನರಿಗೆ ಅಕ್ಕಿ ಕೊಡಿಸೋ ಸಲುವಾಗಿ ಹೋರಾಟ ಇಲ್ಲ.
ಅಲ್ರಿ, ನೀವು ಹೇಳಿದಿರಿ ಹ್ಞೂ ಅಂದು. ಈಗ ನಮಗೂ ಲಕ್ಷ ನೀವು ಹೇಳಿದ ಕೂಡಲೇ ಸರಿ ಮಾಡಿಕೊಡ್ತೀವ್ರಿ.
ಹೆಂಗ್ ಲಕ್ಷ ಹೋಗಿ ನೀವು ಹೆಂಗ್ ಡ್ಯೂಟಿ ಮಾಡ್ತೀರಿ?
ಈಗ ಸರಿ ಮಾಡಿಕೊಡ್ತೀವಿ ಅಂತ ಹೇಳಿದೀವ್ರಿ ನಾವು.
ನೀವು ಹೆಂಗ್ ಡ್ಯೂಟಿ ಮಾಡ್ತೀರಿ? ಇಟ್ಟು ವರ್ಷ ಇಷ್ಟಕ್ಕೆ ಇಷ್ಟು ಗಂಟೆ ಲೈಕ್ ಬಂತು, ಇಷ್ಟು ಜನರಿಗೆ ಕೊಟ್ಟಾರ, ಇಷ್ಟು ಜನರಿಗೆ ಆತು ಅಂತ ಪ್ರತಿದಿನ ನಿಮ್ಗೆ ಅದು ಕೌಂಟ್ ಇರ್ತೈತಿ. ನಿಮ್ಗೆ ಹೆಂಗ್ ಗೊತ್ತಾಗೋಲ್ಲ? ಲಕ್ಷ ಇರೋದಿಲ್ಲ ಅಂದ್ರೆ ಬೇಜವಾಬ್ದಾರಿ ಹೇಳಿಕೆ ಇದು.
ನಾ ಹೇಳ್ರಿ ಈಗ ಸರ್, ನೀವು ಟೈಮ್ ಕೊಡ್ರಿ, ನಾವು ಸರಿ ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ. ಇನ್ನು ಮತ್ತೇನು ಹೇಳ್ರಿ?
ನಮಗ ಅದು ಬ್ಯಾಡ್ರಿ, ಮೂವತ್ತು ಕ್ವಿಂಟಲ್ ಅಕ್ಕಿ ಏನಾತು ಅದು ಬೇಕಾಗಿ.
ಟೈಮ್ ಯಾಕೆ ಸರ್? ಇಟ್ಟಿದ್ರೆ ನಿಮ್ಗೆ ಟೈಮ್ ಐತ್ಲ. ಈಗ ಹತ್ತು ಈಗ ಒಂದು
ಈಗ ಅವ್ರು
ಇಷ್ಟು
ತಿಂಗಳ ಟೈಮ್ ಐತ.
ಕೊಟ್ಟೇವ್ರಿ ನಮಗೆ ಈಗ ಅವ್ರಿಗೆ
ಜನ ಕಾರ್ಡ್ ಕೊಟ್ಟಿದ್ದಾರೆ, ಇವ್ರಿಗೆ
ನೀವು ನಾಲ್ಕು
ನಾವು
ಏನ್ ಮಾಡ್ಬೇಕು?
ತಿಂಗಳ ಟೈಮ್ ಐತೆ, ಹೆಂಗ್ ನಿಮ್ ಟೈಮ್ ಬೇಕ?
ಅರ್ಜೆಂಟ್ ರೈತರು ವಾತಿಲ್ಲ ಅಷ್ಟೇ
ಮತ್ತೆ ಅದನ್ನ ಹೇಳ್ತೀನಿ
ಇಲ್ಲ ಜನರ ಒಂದ್ ಕೆಲಸ ಮಾಡ್ರಪ್ಪ, ಒಂದ್ ಬಿಳಿ ಹಾಲಿನ ಸಹಿ ಮಾಡಿ ಕೊಡ್ರಿ.
ಅನ್ನಿಲ್ಲ ಸರ್, ಈ ತಿಂಗಳು ವಾತಿಲ್ಲ.
ನಿಮ್ಗೆ ಹೇಳಿಕೆ
ಅಲಿಗೇಷನ್ ಹಾಕೊಂಡು ಅವ್ರು ನೋಡ, ಅವ್ರು ಬಂದ್ ಏನ್ ಮಾಡ್ತಾರೆ ಮಾಡಿ, ಫುಡ್ ಇನ್ಸ್ಪೆಕ್ಟರ್ ಅವ್ರು ಎಲ್ಲಾರು ಏನ್ ಮಾಡ್ತಾರೆ ಮಾಡಿ ನೋಡ್ರು, ಅಷ್ಟ್ ಮಾಡ್ರಿ.
ನಾ ನಾನು ಕೈಲೇ ಕೊಡ್ತೇನೆ ರೀ, ಕೈಲೇ ಹಾಕಿ ಕೊಡ್ತೇನೆ ಅಂತ ಹೇಳಿದ್ರೆ
ಸೊ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಯರ್ಜರ್ವಿ ಸೊಸೈ ಗ್ರಾಮದಲ್ಲಿ ಸೊಸೈಟಿಯಲ್ಲಿ ಎಷ್ಟು ಜನರಿಗೆ ಹಾಕಿಲ್ಪ ಏನ ಇಲ್ಲಿ?
ಹಾ
ನೂರ ಇಪ್ಪತ್ತೈದು ಅವರ ಹೇಳಿದಾರೆ, ನೂರ ಇಪ್ಪತ್ತೈದು ಅವರ ಹೇಳಿದ್ದಾರೆ.
ನೂರ ಇಪ್ಪತ್ತು, ಆ ಇನ್ನೂ ನೂರ ಇಪ್ಪತ್ತು ಜನರಿಗೆ ಇಲ್ಲಿ ಅಕ್ಕಿ ಸಂದಾಯ ಆಗಿರಲ್ಲ. ಮೂವತ್ತು ಕ್ವಿಂಟಲ್ ಇನ್ನೂ ಕೊಡಬೇಕಾಗುತ್ತದೆ. ಮೂವತ್ತು ಕ್ವಿಂಟಲ್ ಅಕ್ಕಿ ಕೂಡ ಗೋಡನಲ್ಲಿ ಸ್ಟಾಕ್ ಇರೋದಿಲ್ಲ. ಅವರು ಎನ್ಕ್ವೈರಿ ಮಾಡಿದ್ರೆ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಉದ್ಘಾಟನೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಯಾವ ರೀತಿ ಕೊಡ್ತಾ ಇದ್ರಪ್ಪ ಅಂದ್ರೆ, ನಮ್ಮ ರೊಕ್ಕ ತೊಗೊಂಡ್ ಕೊಂಡು ಕೊಡ್ತೀವ್ರಿ, ಮತ್ತೆ ಏನಾರು ಮಾಡಿ ಎರಡು ದಿನ ಟೈಮ್ ಕೊಡ್ರಿ ಕೊಡ್ತೀವಿ ಅಂದ್ರೆ ಉಳಿದು ಮೂವತ್ತು ಕ್ವಿಂಟಲ್ ಅಕ್ಕಿ ಎಲ್ಲಿ ಸಂದಾಯ ಆಯ್ತು, ಹೇಗೆ ಸಂದಾಯ ಆಯ್ತು ಅನ್ನೋದು ಬೇಕಲ್ಲ.
ಚಲೋ ಅಕ್ಕಿ ಕೊಡ್ತೀವಿ
ಹಾ, ಚಲೋ ಅಕ್ಕಿ ಕೊಟ್ಟು ಕೊಡ್ತೀವಿ ಅಂತ ಹೇಳಕತ್ತಾರ. ಚಲೋ ಅಕ್ಕಿ ಎಲ್ಲಿ ಕೊಂಡು ಕೊಡ್ತಾರೋ?
ಮತ್ತೆ ಗೌರ್ಮೆಂಟ್
ಮತ್ತೆ ಗೌರ್ಮೆಂಟ್ದವ್ರು ಇದಕ್ಕೆ ಕರೆಕ್ಟ್ ನಾ ಏನೇ ಫುಡ್ ಇನ್ಸ್ಪೆಕ್ಟರ್ ಜೊತೆ ಒಂದು ಐದು ನಿಮಿಷದಿಂದ ಮಾತಾಡಿದ್ದೆ. ಏನು ಹೇಳಿದ್ರು ಫುಡ್ ಇನ್ಸ್ಪೆಕ್ಟರ್ಪ ಅಂತಂದ್ರೆ, ನಾವು ಎಷ್ಟು ಕಾರ್ಡ್ ಅದಾವ ಅಷ್ಟು ಅಲಾಜ್ಮೆಂಟ್ ನಾವು ಅಷ್ಟು ಅಕ್ಕಿ ಕೊಟ್ಟಿರ್ತೀವಿ ಅಂತ ಹೇಳಿದ್ರು.
ಗೌರ್ಮೆಂಟ್
ಇವರು ಸರಿಯಾಗಿ ಅಕ್ಕಿ ಸಂದಾಯ ಮಾಡ್ತಾ ಇಲ್ಲ. ಇಲ್ಲಿ ಅಕ್ಕಿನ ಎಲ್ಲಿ ಸಂದಾಯ ಆಗ್ತಾ ಇದೆ, ಯಾವ ಕಡೆ ಕಳ್ಳ ಸಾಗಣೆ ಆಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಈ ಗ್ರಾಮಸ್ಥರಿಗೆ ಒಂದು ದೊಡ್ಡ ಅಳಲಾಗಿದೆ ಇಲ್ಲಿ. ಇದನ್ನು ಫುಡ್ ಇನ್ಸ್ಪೆಕ್ಟರ್ ಅಲ್ಲಿ ಜಿಲ್ಲಾದಲ್ಲಿ ಇರ್ತಕ್ಕಂಥ
ಹೆಚ್ಚುವರಿ ಇನ್ಸ್ಪೆಕ್ಟರ್ಗಳಾಗಲಿ ಇದನ್ನು ಗಮನಕ್ಕಿಟ್ಟುಕೊಂಡು ಇದನ್ನ ಆಕ್ಷನ್ ತಗೋಬೇಕಂತ ಅವರಲ್ಲಿ ವಿನಂತಿ ಪೂರ್ವಕವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ.